ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದೆ. ಗೂಗಲ್ ಫಾರ್ಮ್ ನ ಫಿಲ್ ಮಾಡೋದಕ್ಕೆ ಹೇಳಿದ್ದೆ. ಯಾರ್ಯಾರು ಕ್ವಶನ್ಸ್ ನ ಕೇಳಿದೀರಾ ಎಲ್ಲವನ್ನು ಒಂದೊಂದಾಗಿ ಉತ್ತರಿಸ್ತಾ ಹೋಗ್ತೀನಿ. ಯಾರ್ಯಾರು ಕ್ವಶನ್ಸ್ ಕೇಳಬೇಕು ಅನ್ಕೋತೀರಾ ಆ ಗೂಗಲ್ ಫಾರ್ಮ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅದನ್ನ ಫಿಲ್ ಮಾಡಿ. ಇವತ್ತು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡೆ. ನಿನ್ನೆ ಮೊನ್ನೆ ಅಷ್ಟೇ ನಮ್ಮ ರಾಕೇಶ್ ಪೂಜಾರಿ ಅವರು ಮೂವತ್ನಾಲ್ಕು ವಯಸ್ಸಲ್ಲಿ ಹೃದಯಾಘಾತದಲ್ಲಿ ಆ ಪ್ರಾಣ ಬಿಟ್ರು. ಬಹಳ ದುಃಖದ ಸಂಗತಿ. ಈ ರೀತಿ ಒಂದೊಂದು ಸರ್ತಿ ಈ ರೀತಿ ಆದಾಗ್ಲೂ ತುಂಬಾ ಬೇಜಾರಾಗುತ್ತೆ ಮನ್ಸಿಗೆ. ಹಾಗಾಗಿ ಇವತ್ತು ಅದ್ರ ಬಗ್ಗೆನೆ ಮಾತಾಡೋಣ ಅನ್ಕೊಂಡೆ. ನಮ್ಮ ಜೀವನದಲ್ಲಿ ಒಂದು ತತ್ವ ಇದೆ, ಪರೇಟೋ ಪ್ರಿನ್ಸಿಪಲ್ ಅಂತೀವಿ, ಏಯ್ಟಿ ಟ್ವೆಂಟಿ ನಿಯಮ ಅಂತ ಕೂಡ ಅಂತೀವಿ. ಏಯ್ಟಿ ಪರ್ಸೆಂಟ್ ನಮ್ಮ ಜೀವನದಲ್ಲಿ ಬರೋ ಜನ ಅಂತ ಏನು ನಮ್ಮ ಜೀವನಕ್ಕೆ ಅವರಿಂದ ಕೊಡುಗೆ ಇರಲ್ಲ. ಆದ್ರೆ ಇಪ್ಪತ್ತು ಪರ್ಸೆಂಟ್ ಜನ ನಮ್ಮ ಜೀವನವನ್ನೇ ಬದಲಾಯಿಸ್ಬಿಡ್ತಾರೆ. ನಾವು ಜೀವನದಲ್ಲಿ ಮಾಡೋ ಎಂಬತ್ತರ ಶೇಕಡ ಎಂಬತ್ತರಷ್ಟು ಕೆಲಸಗಳು ನಮ್ಗೆ ಅಂತ ಫಲ ಕೊಡಲ್ಲ. ಆದ್ರೆ ನಾವು ಮಾಡೋ ಇಪ್ಪತ್ತು ಪರ್ಸೆಂಟ್ ಕೆಲಸ ನಮಗೆ ಬಹಳ ಯಶಸ್ಸನ್ನ ತಂದು ಕೊಡುತ್ತೆ. ಈ ರೀತಿ ಈ ಏಯ್ಟಿ ಟ್ವೆಂಟಿ ರೂಲ್ ಅನ್ನ ಎಲ್ಲಾ ಕಡೆ ಬಳಸ್ಬೋದು. ಅದೇ ರೀತಿ ನಮ್ಮ ಜೀವನದಲ್ಲಿ ಏಯ್ಟಿ ಪರ್ಸೆಂಟ್ ವಿಷಯಗಳನ್ನ ನಾವು ಕಂಟ್ರೋಲ್ ಅಲ್ಲಿ ತಗೋಬಹುದು. ಆದ್ರೆ ಇಪ್ಪತ್ತು ಪರ್ಸೆಂಟ್ ವಿಷಯಗಳು ನಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ. ನಮ್ಮ ಹುಟ್ಟು, ಮರಣ, ತಂದೆ ಯಾರು, ತಾಯಿ ಯಾರು, ನಮ್ಮ ಹಣಕಾಸಿನ ಸ್ಥಿತಿ, ನಾವು ಹುಟ್ಟಿದಾಗ ಹೇಗಿರುತ್ತೆ, ನಾವು ಹೋಗ್ಬೇಕಾದ್ರೆ ನಮ್ಮ ಸಾವು ಹೇಗಾಗುತ್ತೆ, ಇದು ಆ ಟ್ವೆಂಟಿ ಪರ್ಸೆಂಟ್ ವಿಷಯಗಳಲ್ಲಿ ಬರುತ್ತೆ. ಹಾಗಾಗಿ ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ. ಆದ್ರೆ ಆ ಎಂಬತ್ತು ಪರ್ಸೆಂಟ್ ಏನಪ್ಪಾ ಅಂದ್ರೆ, ಈ ರೀತಿ ಏನೇ ಒಂದು ವಿಷಯ ನಮ್ಮ ಜೀವನದಲ್ಲಿ ಆದಾಗ್ಲೂ ನಾವು ಅದನ್ನ ಹೇಗೆ ಆ ಸ್ವೀಕರಿಸ್ತೀವಿ, ಅದಕ್ಕೆ ಹೇಗೆ ಪ್ರತಿಕ್ರಿಯಿಸ್ತೀವಿ ಅನ್ನೋದು ನಮ್ಮ ಕಂಟ್ರೋಲ್ ಅಲ್ಲಿ ಇದೆ. ಸ್ವಲ್ಪ ಆಳವಾಗಿ ನೀವು ಮಾತಾಡೋದಾದ್ರೆ ನಮ್ಮ ಹುಟ್ಟು ಸಾವು ಕೂಡ ನಾವು ಆ ಹಿಂದಿನ ಜನ್ಮದಲ್ಲಿ ಅಥವಾ ಇನ್ನೊಂದು ಪ್ಲೇನ್ ಅಲ್ಲಿ ಸ್ಪಿರಿಚುವಲ್ ರೆಲ್ಮ್ ಅಂತೀವಿ, ಆ ಒಂದು ಆ ಹಿಂದಿನ ಜನ್ಮದಲ್ಲಾಗಿರ್ಬೋದು, ನಾವೇ ಅದನ್ನು ನಿರ್ಧಾರ ಮಾಡಿರ್ತೀವಂತೆ, ನಮ್ಗೆ ಯಾವ ರೀತಿ ಅನುಭವಗಳು ಬೇಕು. ನಮ್ಮ ಗುರುಗಳು ಒಂದು ಅದ್ಭುತವಾದ ಮಾತನ್ನು ಹೇಳ್ತಾರೆ, ನಾವು ಈ ಜೀವನವನ್ನ ಮನುಷ್ಯರಾಗಿ ಅನುಭವಿಸಿ ಮುಂದಕ್ಕೆ ಹೋಗಿ ದೇವರಾಗೋದಕ್ಕೆ ಬಂದಿಲ್ಲ. ನಾವು ಆಕ್ಚುಲಿ ಡಿವೈನ್ ಬೀಯಿಂಗ್ಸ್ ಆಲ್ರೆಡಿ. ನಾವು ಬಹಳ ಆ ದೈವಿಕ ಶಕ್ತಿಗಳು ಈ ಭೂಮಿಗೆ ಈ ಮನುಷ್ಯ ರೂಪದಲ್ಲಿ ಬಂದಿರೋದು ಏನಕ್ಕಪ್ಪ ಅಂದ್ರೆ, ಈ ಮನುಷ್ಯ ರೂಪದ ಮುಖಾಂತರ ಭಾವನೆಗಳನ್ನ ಅನುಭವಿಸೋದಕ್ಕೆ, ಬೇರೆ ಬೇರೆ ರೀತಿಯ ಭಾವನೆಗಳು, ಬೇರೆ ಬೇರೆ ರೀತಿಯ ಆ ಲೈಕ್ ನಂಬಿಕೆಗಳು, ಇದನ್ನೆಲ್ಲ ಇಟ್ಕೊಂಡು ಬಾಳ್ದಾಗ್ಲೇ ಈ ಜೀವನದ ಒಂದು ಸಂಪೂರ್ಣ ಅನುಭವನ ನಾವು ಪಡೆಯೋದಕ್ಕೆ ಸಾಧ್ಯ. ಹಾಗಾಗಿ ನಾವು ಆಲ್ರೆಡಿ ಡಿವೈನ್ ಬೀಯಿಂಗ್ಸ್, ಅಂದ್ರೆ ದೈವಿಕ ಆ ಶಕ್ತಿಗಳು ಈ ಭೂಮಿಗೆ ಮನುಷ್ಯನ ರೂಪದಲ್ಲಿ ಈ ದೇಹದಲ್ಲಿ ಬಂದಿರೋದು ಈ ಜೀವನನ ಅನುಭವಿಸೋದಕ್ಕೆ, ಈ ಭಾವನೆಗಳನ್ನ, ಈ ಆಲೋಚನೆಗಳನ್ನ, ಇದರಿಂದ ಆಗೋ ಏರುಪೇರು ಇದನ್ನೆಲ್ಲ ಅನುಭವಿಸೋದಕ್ಕಾಗಿ ಬಂದಿದೀವಿ ಅಂತ ಒಂದು ಅದ್ಭುತವಾದ ಮಾತು ಹೇಳ್ತಾರೆ. ಸೊ ಈ ಎಂಬತ್ತು ಪರ್ಸೆಂಟ್ ವಿಷಯ ಏನು ಅಂದ್ರೆ, ಯಾವಾಗ ನಮಗ್ ಸಾವು ಬರುತ್ತೆ, ಅಥವಾ ಏನ್ ಕಾಯಿಲೆ ಬರುತ್ತೆ, ಅಥವಾ ಏನ್ ಆಘಾತ ಆಗತ್ತೆ, ಅಥವಾ ಕೆಲವು ವಿಷಯಗಳು ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನ್ ಜೀವನದಲ್ಲಿ ಆಗತ್ತೆ, ಇದೆಲ್ಲ ನಮ್ ಕಂಟ್ರೋಲ್ ಅಲ್ಲಿ ಇಲ್ಲ. ಆದ್ರೆ ಪ್ರತಿಯೊಂದು ವಿಷಯ ನಡೆದಾಗ್ಲೂ ನಾವು ಅದನ್ನ ಹೇಗೆ ಅನುಭವಿಸ್ತೀವಿ, ಹೇಗೆ ಸ್ವೀಕರಿಸ್ತೀವಿ, ಅದನ್ನ ಹೇಗೆ ಹೆದರಿಸ್ತೀವಿ ಅನ್ನೋದು ಆ ಎಂಬತ್ತು ಪರ್ಸೆಂಟ್ ಅಲ್ಲಿ ಬರುತ್ತೆ. ಅದು ನಮ್ಮ ಕಂಟ್ರೋಲ್ ಅಲ್ಲಿ ಇದೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ಬಹಳಷ್ಟು ಜನ ಈ ಬದುಕಿರೋ ಜನ, ಸಿ ಒಬ್ರು ಹೋದಾಗ ಅವರು ಆರಾಮಾಗಿ ಹೋಗ್ಬಿಡ್ತಾರೆ. ಆದ್ರೆ ಇಲ್ಲಿ ಯಾರು ಉಳ್ಕೊಳ್ತಾರೆ ಅವರೇ ನಿಜವಾಗ್ಲೂ ಸಫರ್ ಮಾಡೋದು, ನಿಜವಾಗ್ಲೂ ಒದ್ದಾಡೋದು. ಆದ್ರೆ ದುಃಖಕರ ಸಂಗತಿ ಏನಪ್ಪಾ ಅಂದ್ರೆ, ಆ ಜೀವನ ನಾವ್ ಏನಿಲ್ಲಿ ಬದುಕ್ತಾ ಇದೀವಿ, ಆ ಜೀವನದಲ್ಲಿ ಸಂತೋಷ ಇಲ್ಲ. ಬಹಳ ಜನ ದುಃಖದಲ್ಲಿದ್ದಾರೆ, ಬಹಳ ಜನ ಇಷ್ಟ ಇಲ್ದಿರೋ ಕೆಲಸ ಮಾಡ್ತಾ ಇದ್ದಾರೆ, ಇಷ್ಟ ಇಲ್ದಿರೋ ವ್ಯಕ್ತಿಗಳ ಜೊತೆ ಜೀವನ ನಡೆಸ್ತಾ ಇದ್ದಾರೆ, ಇಷ್ಟ ಇಲ್ದೇ ಇರೋ ಸಂಘದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಕೇಳಿದ್ರೆ ಮುಂದೆ ನನ್ ಜೀವನ ಚೆನ್ನಾಗಿರ್ಬೇಕು ಅಂತ ಇದೆಲ್ಲ ಮಾಡ್ತಾ ಇದ್ದೀನಿ, ಮುಂದೆ ನನಗೆ ಜೀವನದಲ್ಲಿ ಯಶಸ್ಸು ಸಿಗತ್ತೆ ಅಂತ ನಾನು ಇಷ್ಟ ಇಲ್ದಿದ್ದು ಇದು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂತಾರೆ. ಆದ್ರೆ ಗೆಳೆಯರೇ, ಮೂವತ್ನಾಲ್ಕರಲ್ಲಿ ಎಲ್ಲರನ್ನೂ ನಗ್ಸಿ ಎಲ್ಲರಿಗೂ ಆನಂದ ತಂದು ಕೊಟ್ಟಂತಹ ಒಂದು ವ್ಯಕ್ತಿ ಈ ರೀತಿ ಅನಿರೀಕ್ಷಿತವಾಗಿ ಹೋಗ್ತಾರೆ ಅಂದ್ರೆ, ಯಾವ ಒಂದು ಆ ಮುಂದೆ ಬ ಮುಂಬರೋ ಜೀವನಕ್ಕಾಗ್ಲಿ ಅಥವಾ ಯಾವ ಒಂದು ಫ್ಯೂಚರ್ಗಾಗಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಈ ಕ್ಷಣದಲ್ಲಿ ಸಂತೋಷವಾಗಿರೋದು ಬಹಳ ಮುಖ್ಯ ಗೆಳೆಯರೇ. ಈ ಸಂತೋ ಈ ಕ್ಷಣದಲ್ಲಿ ಸಂತೋಷವಾಗಿ ಜೀವನನ ನಡೆಸೋದು ನಮ್ಮ ನಮ್ಮ ಗುರುಗಳು ಒಂದು ಅದ್ಭುತವಾದ ಮಾತು ಹೇಳ್ತಾರೆ. ಈ ಜೀವನದ ಧ್ಯೇಯ, ಪರ್ಪಸ್ ಏನಪ್ಪಾ ಅಂದ್ರೆ, ದೊಡ್ಡ ಮನೆ ಕಟ್ಟೋದಾಗ್ಲಿ, ದೊಡ್ಡ ಆ ಒಂದು ಸಾಧನೆ ಮಾಡೋದಾಗ್ಲಿ, ಅಥವಾ ಏನೋ ಒಂದು ಫ್ಲೈಟ್ ತಗೊಳ್ಳೋದು, ಐಷಾರಾಮಿ ಜೀವನ ನಡೆಸೋದು, ಇದೆಲ್ಲ ಜೀವನದ ಗುರಿ ಅಲ್ವಂತೆ. ಜೀವನದ ನಿಜವಾದ ಗುರಿ ಭಾವನೆಗಳನ್ನ ಸಂಪೂರ್ಣವಾಗಿ ಅನುಭವಿಸೋದು. ಅದು ಅಹ್ ದುಃಖ ಇರ್ಬೋದು, ಸುಖ ಇರ್ಬೋದು, ಏನೇ ಇರ್ಲಿ, ಎಲ್ಲಾ ಭಾವನೆಗಳನ್ನು ನಾವು ಅನುಭವಿಸ್ಬೇಕು. ಯಾಕಂದ್ರೆ ಭಾವನೆಗಳಲ್ಲಿ ಬರೀ ಸುಖ ಆದ್ರೂ ಬೋರ್ ಆಗ್ಬಿಡುತ್ತೆ, ಬರೀ ದುಃಖ ಆದ್ರೂ ಕಷ್ಟ ಆಗ್ಬಿಡುತ್ತೆ. ಭಾವನೆಗಳು ಯಾವಾಗ್ಲೂ ಒಂದು ಒಳ್ಳೆ ಮಿಶ್ರಣವಾಗಿದ್ರೇನೆ ನಮ್ಗೆ, ಈಗ ಒಂದು ಫಿಲಿಂ ನೋಡಿದಾಗ್ಲೂ ಆ ದುಃಖ ಏರು ಪೇರು ಎಲ್ಲ ಇದ್ದಾಗ್ಲೇ ನಮ್ಗೆ ಆ ಸಿನಿಮಾ ಇಷ್ಟ ಆಗೋದು. ಅದೇ ರೀತಿ ಜೀವನದಲ್ಲೂ ಈ ಎಲ್ಲಾ ಒಂದು ಭಾವನೆಗಳನ್ನ ಸಂಪೂರ್ಣವಾಗಿ ಆ ಗಮನ ಹರಿಸಿ ಅನುಭವಿಸೋದಿದೆಯಲ್ಲ, ಅದೇ ಈ ಜೀವನದ ಧ್ಯೇಯ. ಮನೆ ಕಟ್ಟೋದಾಗಿರ್ಲಿ, ದುಡ್ಡು ಮಾಡೋದಾಗಿರ್ಲಿ, ಹೆಸರು ಗಳಿಸೋದಾಗಿರ್ಲಿ, ಇದೆಲ್ಲ ಕ್ವಾಲಿಟಿ ಟೈಮ್ ಪಾಸ್ ಅಂತಾರೆ ನಮ್ ಗುರುಗಳು. ಯಾಕಂದ್ರೆ ನೀವು ನಿಜವಾಗ್ಲೂ ಯೋಚಿಸಿದ್ರೆ ಮನೆ ಕಟ್ಟೋದು ಏನಕ್ಕೆ ಹೇಳಿ? ನಾವು ಮನೆ ಕಟ್ಟಿದಾಗ ಒಂದು ಸರ್ಟನ್ ಭಾವನೆ ನಮ್ಮ ಆ ಮನ್ಸಲ್ಲಿ ಉಂಟಾಗುತ್ತೆ. ಅಬ್ಬಾ ನಾನು ಅದು ನೀವು ನೋಡ್ಬೋದು, ಮನೆ ಕಟ್ಟಿದಾಗ ಒಬ್ಬೊಬ್ಬರಿಗೂ ಒಂದೊಂದು ಭಾವನೆ ಬರುತ್ತೆ. ಒಬ್ಬರಿಗೆ ನಾನು ಗೆದ್ದುಬಿಟ್ಟೆ ಅನ್ನೋ ಭಾವನೆ ಬರುತ್ತೆ, ಒಬ್ಬರಿಗೆ ಅಯ್ಯೋ ಇ ಎಂ I ಅಲ್ಲಿ ಸಿಕ್ಕಾಕೊಂಡಲ್ಲ ಅನ್ನೋ ಭಾವನೆ ಬರುತ್ತೆ, ಒಬ್ಬರಿಗೆ ಇವ್ರ ಮುಂದೆ ಎಲ್ಲ ನಾನು ಆ ತೋರಿಸ್ಬಿಟ್ಟೆ ನನ್ನ ಕೈಯಲ್ಲೂ ಇದಾಗುತ್ತೆ ಅಂತ ಒಬ್ಬೊಬ್ಬರಿಗೆ ಒಂದೊಂದು ಆ ರೀಸನ್ ಇರುತ್ತೆ ಏನಕ್ಕಾಗಿ ಅವ್ರ ಮನೆ ಕಟ್ತಾರೆ ಅನ್ನೋದು. ಸೊ ಆ ಮನೆ ಕಟ್ಟೋದೇ ಗುರಿ ಅಲ್ಲ, ಆ ಭಾವನೆಗಳೇ ಗುರಿ. ಹಾಗಾಗಿ ಏನಕ್ಕೆ ನಾವು ಹೀಗ್ ಊಟ ಮಾಡ್ಬೇಕು, ಹೀಗೆ ಊಟ ಮಾಡೋಣ, ನಮ್ಮ ಜೀವನದ ಗುರಿನ ನಾವು ಭಾವನೆಗಳನ್ನಾಗೆ ಇಟ್ಕೊಳ್ಳೋಣ. ನೀವು ಮೊದ್ಲು ನನ್ನ ಮಾತಾಡ್ಸಿದ್ರೆ ನನ್ನ ಜೀವನದ ಗುರಿ ಏನು ಅಂತ ಕೇಳಿದ್ರೆ ಒಬ್ಬ ದೊಡ್ಡ ಸ್ಟಾರ್ ಆಗೋದು, ಒಬ್ಬ ದೊಡ್ಡ ನಟ ಆಗೋದು, ಸಿನಿಮಾ ಮಾಡೋದು, ಹಣ ಮಾಡೋದು ಅಂತೆಲ್ಲ ಹೇಳ್ತಿದ್ದೆ. ಈಗ ನನ್ನ ನೀವು ನನ್ನ ಜೀವನದ ಗುರಿ ಏನು ಅಂತ ಕೇಳಿದ್ರೆ ಯಾವಾಗ್ಲೂ ಸಂತೋಷವಾಗಿರೋದು, ಯಾವಾಗ್ಲೂ ನಗ್ತಾ ಇರೋದು, ಇತರರನ್ನ ನಗ್ ನಗ್ನ ನಗದ್ ನಗಿಸ್ತಾ ಆ ಖುಷಿ ಪಡಿಸೋದು, ಇತರರಿಗೆ ಮಾರ್ಗದರ್ಶನ ನೀಡೋದು, ಇತರರನ್ನು ಗೆಲ್ಸೋದು, ಆ ಗೆಲುವಲ್ಲಿ ನನ್ನ ಗೆಲುವು ಕಾಣೋದು, ಇದು ನನ್ನ ಜೀವನದ ಗುರಿ. ಅದಕ್ಕಾಗಿ ಸಿನಿಮಾ ಮಾಡಲ್ವಾ? ಖಂಡಿತ ಸಿನಿಮಾ ಮಾಡ್ತೀನಿ. ಯಾಕಂದ್ರೆ ಇಲ್ಲಿರೋ ತನಕ ಟೈಮ್ ಪಾಸ್ ಮಾಡ್ಲೇಬೇಕು, ಕ್ವಾಲಿಟಿ ಟೈಮ್ ಪಾಸ್ ಮಾಡ್ತೀನಿ, ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀನಿ, ಒಳ್ಳೆ ಒಳ್ಳೆ ಎಷ್ಟೊಂದ್ ಜನಕ್ಕೆ ನನ್ನ ಕೈಲಾದ ಸಹಾಯ ಮಾಡ್ತೀನಿ, ನಾನು ಗೆಲ್ತೀನಿ, ನಾನು ಹಣ ಮಾಡ್ತೀನಿ, ಅದೆಲ್ಲ ಇದೆ. ಆದ್ರೆ ಅದು ನನ್ನ ಜೀವನದ ಗುರಿ ಅಲ್ಲ. ನನ್ನ ಜೀವನದ ಗುರಿ ಈ ಕ್ಷಣ ನಾನು ಖುಷಿಯಾಗಿರೋದು. ಯಾಕಂದ್ರೆ ಯಾವತ್ತೋ ಬರೋ ಒಂದು ಭವಿಷ್ಯಕ್ಕೆ ಈಗ ನಾನು ನನ್ನ ಖುಷಿನ ತ್ಯಾಗ ಮಾಡಿದೆ ಅನ್ಕೊಳ್ಳಿ, ಆವಾಗ ನಾವು ಆ ಮರಣದ ಮುಂದೆ ಸೋಲ್ತಾ ಇದೀವಿ. ಆಕರ್ಷಣೆಯ ನಿಯಮನ ಅರ್ಥ ಮಾಡ್ಕೊಂಡು ಮರಣನ ಗೆಲ್ಲೋದು, ಸಾವನ್ನ ಗೆಲ್ಲೋದರ ಅರ್ಥ ಏನು ಅಂದ್ರೆ, ಪ್ರತಿ ಕ್ಷಣ ಇದೇ ನನ್ನ ಕೊನೆ ಕ್ಷಣ ಅನ್ನೋ ರೀತಿ ಅದ್ಭುತವಾಗಿ ಬಾಳೋದು. ಪ್ರತಿ ಕ್ಷಣವನ್ನು ನಾವು ಸಂತೋಷವಾಗಿ ಬಾಳ್ತಾ ಹೋದರೆ ನಾವು ನಿಜವಾಗ್ಲೂ ಸಾವನ್ನ ಗೆಲ್ತೀವಿ ಗೆಳೆಯರೆ.
ಬದುಕಿರೋವಾಗೆಲ್ಲ ನೋವಲ್ಲಿ ಒದ್ದಾಡ್ಕೊಂಡು ಆ ದುಡ್ಡು ಬಂದ್ರೂ ಒದ್ದಾಡ್ತೀವಿ, ದುಡ್ಡು ಹೋದ್ರೂ ಒದ್ದಾಡ್ತೀವಿ, ಒಬ್ರು ಗೆದ್ರು ಬೇಜಾರ್ ಮಾಡ್ಕೋತೀವಿ, ಒಬ್ರು ಸೋತ್ರು ಬೇಜಾರ್ ಮಾಡ್ಕೋತೀವಿ. ಯಾವಾಗ ನಮ್ಗೆ ಅವೇರ್ನೆಸ್ ಇರಲ್ವೋ, ಯಾವಾಗ ನಮ್ಗೆ ಜೀವನದ ಒಂದು ನಿಜವಾದ ಸತ್ವ ಅರ್ಥ ಆಗಲ್ವೋ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಜೀವನದಲ್ಲಿ ತುಂಬಾ ದುಃಖ ಪಡ್ತಾ ಬಾಳ್ತಾ ಇರ್ತೀವಿ. ಆ ರೀತಿ ಬದುಕಿದಾಗ ನಾವು ಬದುಕೋ ಆ ಎಷ್ಟು ದಿನ ಬದುಕ್ತೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಟ್ ಆ ಬದುಕೋ ಸ್ವಲ್ಪ ಕ್ಷಣ ಕೂಡ ಸಾವು ತರಾನೇ ಆಗ್ಬಿಡುತ್ತೆ. ಸಾಯೋದಕ್ಕೂ ಬದುಕೋದಕ್ಕೂ ಏನ್ ವ್ಯತ್ಯಾಸ ಹೇಳಿ? ನಾವು ಬಂದಿರೋದೇ ಈ ಭೂಮಿ ಮೇಲೆ ಈ ಎಲ್ಲಾ ಭಾವನೆಗಳನ್ನ ಖುಷಿಯಾಗಿ ಅನುಭವಿಸೋದು. ಸಿ, ದುಃಖವನ್ನು ಒಂದು ತಾಯಿ ಮಗುಗೆ ಜನ್ಮ ಕೊಡ್ಬೇಕಾದ್ರೆ ಆ ನೋವನ್ನು ಸಂತೋಷವಾಗಿ ಅನುಭವಿಸ್ತಾಳೆ. ಫಿಸಿಕಲ್ ನೋವು ಬೇರೆ, ನಾನ್ ಹೇಳ್ತಾ ಇರೋದು ಫಿಸಿಕಲ್ ನೋವು ಬೇರೆ, ಆದ್ರೆ ಈ ಮಾನಸಿಕ ತೊಳಲಾಟ ಇದೆಯಲ್ಲ, ಅದು ಅಗತ್ಯನೇ ಇಲ್ಲ. ಒಂದು ತಾಯಿ ಮಗುನ ಹೆತ್ಕೋಬೇಕಾದ್ರೆ ತುಂಬಾ ಸಂತೋಷವಾಗಿ ಆ ನೋವನ್ನ ಅನುಭವಿಸ್ತಾಳೆ. ಅದೇ ರೀತಿ ಈಗ ನಾನೊಂದು ಸಿನಿಮಾ ಮಾಡಕ್ ಹೋದಾಗ ತುಂಬಾ ನಿದ್ದೆ ಕೆಡ್ತೀನಿ, ತುಂಬಾ ಕಷ್ಟಪಟ್ಟು ದುಡಿತಾ ಇರ್ತೀವಿ, ಆದ್ರೆ ನಮ್ಗೆ ಬೇಜಾರೇ ಆಗಲ್ಲ, ತುಂಬಾ ಸಂತೋಷವಾಗಿ ಮಾಡ್ತೀವಿ ಅದನ್ನೆಲ್ಲ. ಆದ್ರೆ ಮಾನಸಿಕ ತೊಳಲಾಟದಲ್ಲಿ ಸಿಕ್ಕಾಕೊಂಡಾಗ ನಿಮ್ಮ ಕಣ್ಮುಂದೆ ಏನೇ ಅದ್ಭುತವಾಗಿ ನಡೀತಾ ಇದ್ರು, ಏನೇ ಅದ್ಭುತವಾದ ವಿಷಯಗಳಾಗ್ತಾ ಇದ್ರು, ನೀವು ಸಂತೋಷವಾಗಿರಲ್ಲ. ಆ ರೀತಿ ಮನುಷ್ಯ ಬದುಕಿದಾಗ ಅವ್ನ್ ಸತ್ತೋಗ್ತಾನೆ ನಿಜವಾಗ್ಲು, ಅದು ಸಾವಿಗೆ ಸಮಾನ. ಹಾಗಾಗಿ ಈ ಆಕರ್ಷಣೆಯ ನಿಯಮವನ್ನ ಬಳಸ್ಕೊಂಡು ನಮ್ಮ ಜೀವನದ ನಿಜವಾದ ಗುರಿ ಸಂತೋಷವಾಗಿರೋದು, ಆನಂದವಾಗಿರೋದು, ದುಃಖ ದುಃಖವನ್ನ ದೂರ ಇಟ್ಟು ಎಲ್ರಿಗೂ ಆನಂದನ ಹಂಚೋದು, ಎಲ್ರ ಜೊತೆ ನಗ್ನಗ್ತಾ ಬಾಳೋದು, ಇರೋ ಎಷ್ಟೇ ದಿನ ಈ ಭೂಮಿ ಮೇಲೆ ಇದ್ರು ಅದನ್ನ ಸಂತೋಷವಾಗಿ ಬಾಳೋದನ್ನ ನಾವು ಪ್ರಯಾರಿಟಿ ಮಾಡ್ಕೊಂಡ್ರೆ ಆವಾಗ ನಾವು ನಿಜವಾಗ್ಲೂ ಸಾವನ್ನ ಗೆದ್ದಂಗೆ ಲೆಕ್ಕ. ಹತ್ತು ದಿನ ಆ ಅಮೃತಧಾರೆ ಅಂತ ನನಗೆ ತುಂಬಾ ಇಷ್ಟ. ಆ ಸಿನಿಮಾನಲ್ಲಿ ಒಂದು ಡೈಲಾಗ್ ಇದೆ, ಆ ನೂರು ದಿನ ದುಃಖದಲ್ಲಿ ಬದುಕೋದಕ್ಕಿಂತ ಮೂರು ದಿನ ಸಂತೋಷವಾಗಿ ಬಾಳೋದು ಆ ಮಹತ್ವ ಮಹತ್ವಪೂರ್ಣ ಅಂತ ಆ ರೀತಿ ಏನೋ ಒಂದು ಅದ್ಭುತವಾದ ಡೈಲಾಗ್ ಇದೆ. ಆ ರೀತಿ ಈ ಕ್ಷಣದಲ್ಲಿ ಸಂತೋಷವಾಗಿ ಇರೋದು ಹೇಗೆ, ಈ ಕ್ಷಣದಲ್ಲಿ ನಾವ್ ಏನ್ ಮಾಡ್ತಿದೀವೋ ಅದನ್ನ ಖುಷಿಯಾಗಿ ಮಾಡೋದು ಹೇಗೆ, ಇದ್ರ ಮೇಲೆ ನಾವು ಯಾವಾಗ ಗಮನ ಹರಿಸ್ತೀವಿ ಆಗ ನಮ್ಮ ಜೀವನ ಖಂಡಿತ ಅದ್ಭುತವಾಗಿರುತ್ತೆ. ಮತ್ತೆ ಸಾವು ಯಾವಾಗ ಬಂದ್ರು ನಾವು ಅದಕ್ಕೆ ಸಿದ್ಧ ಇರ್ತೀವಿ, ಯಾಕಂದ್ರೆ ಸಾವು ನಮ್ ಕೈಯಲ್ಲಿಲ್ಲ, ಅದಕ್ಕೆ ಯಾಕೆ ಹೆದ್ರೋದು ಹೇಳಿ, ಸಿದ್ಧ ಇರೋಣ. ಆದ್ರೆ ಪ್ರತಿ ಕ್ಷಣನ ಸಂತೋಷವಾಗಿ ಬಾಳೋಣ. ಏನಂತೀರಾ? ಈ ಆಲೋಚನೆ ನಿಮ್ಗೆ ಏನ್ ಅನ್ನಿಸ್ತು? ಈ ರೀತಿ ಹೆಚ್ಚು ಹೆಚ್ಚು ವಿಡಿಯೋಗಳು ಬರಬೇಕು ಅಂದ್ರೆ ನನಗೆ ಒಂದೇ ಒಂದು ನಿಮ್ಮ ಕಡೆಯಿಂದ ಮನವಿ, ಕಮೆಂಟ್ ಮಾಡಿ ನಿಮ್ಗೆ ಏನ್ ಅನ್ನಿಸ್ತಾ ಇದೆ, ಇದನ್ ಕೇಳಿದಾಗ ನಿಮ್ಮ ಮನಸ್ಸಲ್ಲಿ ಏನ್ ಅನ್ನಿಸ್ತು, ಆ ಇದರ ಬಗ್ಗೆ ನಿಮ್ಮ ಆಲೋಚನೆಗಳೇನು, ನೀವು ಹಂಚ್ಕೊಳ್ತಾ ಹೋದ್ರೆ ನನಗಿನ್ನೂ ಹೆಚ್ಚು ಹೆಚ್ಚು ಮಾತಾಡೋದಕ್ಕೆ ಸಿಗುತ್ತೆ. ಯಾಕಂದ್ರೆ ಇದೆಲ್ಲ ಬರೀ ಆ ಈ ರೀತಿ ಮಾತಾಡೋದಲ್ಲ, ಇದನ್ನೆಲ್ಲ ಅನುಭವಿಸ್ಬೇಕು. ನನ್ನ ಜೀವನದಲ್ಲಿ ನನಗೀಗ ಎಷ್ಟು ಆನಂದ ಭಾಸ ಆಗ್ತಿದೆ ಅಂದ್ರೆ, ನಾನು ಹತ್ತು ವರ್ಷದಿಂದ ಸಿನಿಮಾ ಮಾಡ್ಬೇಕು ಅಂತ ಕಷ್ಟಪಟ್ಟು ಇನ್ನೂ ಸಿನಿಮಾ ಮಾಡಿಲ್ಲ.
ಆದ್ರೆ ಈಗ ನಾನು ಸಿನಿಮಾ ಮಾಡಿದ್ರು ಸಂತೋಷವಾಗಿರ್ತೀನಿ, ಸಿನಿಮಾ ಮಾಡಿಲ್ಲ ಅಂದ್ರೂ ಸಂತೋಷವಾಗಿರ್ತೀನಿ. ಯಾಕಂದ್ರೆ ಸಂತೋಷವಾಗಿರೋದನ್ನ ನಾನು ಈಗ ಆದ್ಯತೆಯಾಗಿ ತಗೊಂಡಿದ್ದೀನಿ. ನನ್ನ ಜೀವನದ ಗುರಿ ಈ ಕ್ಷಣದಲ್ಲಿ ನಾನು ಸಂತೋಷವಾಗಿರೋದು, ಸಿನಿಮಾ ಮಾಡೋದಲ್ಲ. ಮೊದ್ಲು ನನ್ನ ಕೇಳಿದ್ರೆ ಓ ಸಿನಿಮಾ ಮಾಡ್ಬಿಡ್ಬೇಕು, ರಾಕಿಂಗ್ ಸ್ಟಾರ್ ಎಷ್ಟ್ ತರ ಆಗ್ಬೇಕು ಇದೆಲ್ಲ ಹೇಳ್ತಿದ್ದೆ. ಆದ್ರೆ ಈಗ ಅದೆಲ್ಲ ಇದೆ, ಆಸೆಗಳಿದೆ. ಆದ್ರೆ ನನ್ನ ಜೀವನದ ಗುರಿ ಈ ಕ್ಷಣದಲ್ಲಿ ನಾನು ಸಂತೋಷವಾಗಿರೋದು, ಈ ಕ್ಷಣದಲ್ಲಿ ನಿಮ್ ಜೊತೆ ಈ ರೀತಿ ಸಂತೋಷವಾಗಿ ಮಾತಾಡೋದು, ಎಲ್ಲರ ಜೊತೆ ಆ ನಮ್ಮ ಜ್ಞಾನನ ಹಂಚ್ಕೊಳ್ಳೋದ್ರಲ್ಲಿ ನನಗೆ ತುಂಬಾ ಖುಷಿ ಇದೆ. ಅದನ್ನ ನಾನೀಗ ಮಾಡ್ತಾ ಇದ್ದೀನಿ. ಸೊ ನಮ್ಗೆ ಇಷ್ಟಪಟ್ಟು ಕೆಲಸ ಮಾಡ್ಬೇಕು, ಇಷ್ಟಪಟ್ಟು ಊಟ ಮಾಡ್ಬೇಕು, ಇಷ್ಟಪಟ್ಟು ಜಾಗಕ್ಕೆ ಹೋಗ್ಬೇಕು, ಅದನ್ನೆಲ್ಲ ಮಾಡದೆ ಬದುಕ್ತಾ ಇದ್ರೆ, ನೋವಲ್ಲೇ ಬದುಕ್ತಾ ಇದ್ರೆ, ಮನ್ಸಲ್ಲಿ ಒದ್ದಾಡ್ಕೊಂಡ್ ಬದುಕ್ತಾ ಇದ್ರೆ ಏನ್ ಯೂಸ್ ಗೆಳೆಯರೆ? ಆವಾಗ ನಿಜವಾಗ್ಲೂ ಸಾವು ನಮ್ಮನ್ನ ಗೆಲ್ತಾ ಇದೆ, ನಾವು ಸಾವು ಮುಂದೆ ಸೋಲ್ತಾ ಇದೀವಿ. ಸೊ ನಿಜವಾಗ್ಲೂ ಸಾವನ್ನ ಗೆಲ್ಬೇಕು ಅನ್ನೋರು ಆಕರ್ಷಣೆಯ ನಿಯಮವನ್ನು ಬಲ ಬಳಸಿಕೊಂಡು ಹೇಗೆ ಪ್ರತಿ ಕ್ಷಣ ಸಂತೋಷವಾಗಿರೋದು ಅನ್ನೋದ್ರ ಬಗ್ಗೆ ಆಲೋಚಿಸೋಣ. ಅದಕ್ಕೆ ನಾನು ನನ್ನ ಕಡೆ ಆದ ಸಹಾಯ ಮಾಡ್ತೀನಿ, ಅದ್ರ ಬಗ್ಗೆ ಬಹಳಷ್ಟು ಮಾತಾಡೋಣ. ಬಟ್ ಇದನ್ನ ಮನ್ಸಲ್ಲಿ ಹಾಕೊಳ್ಳಿ. ಏನ್ ಅನ್ನಿಸ್ತು ಈ ವಿಡಿಯೋ, ಹೇಗ್ ಅನ್ನಿಸ್ತು ದಯವಿಟ್ಟು ಆ ಡೀಟೇಲ್ಡ್ ಆಗಿ ಬರೀರಿ, ಸ್ವಲ್ಪ ಸಮಯ ತಗೊಂಡು ಡೀಟೇಲ್ಡ್ ಆಗಿ ಬರೀರಿ. ನೀವು ಹೆಚ್ಚು ಹೆಚ್ಚು ಬರೆದಷ್ಟು ಆ ಒಬ್ಬ ಗೆಳೆಯ ನಿಮ್ಮ ಹತ್ರ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಚರ್ಚೆ ಮಾಡ್ದಂಗೆ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೂ ಪ್ರೋತ್ಸಾಹ ಸಿಗುತ್ತೆ. ಹಾಗಾಗಿ ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is Orange Kannadaka Vihaan signing off.